ತಿಂತಿದ್ದಾಳೆ ಆ ಡುಮ್ಮಿ. ತಿನ್ ತಿನ್ನು. ಎಲ್ಲ ಹಾಯ್ ಮಾಡಿ. ಬರ್ರಿ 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 ಅಮ್ಮ ಅವ್ರೆ. ಬರ್ರಿ, ಯೂಟ್ಯೂಬಿಗೆ ಬರ್ತೀರಾ? ಹೌದು, ಸುರ್ ಸುರ್ ಕಡ್ಡಿ. ಹ್ಮ್ ಹ್ಮ್ ಬರ್ತಿದೀವಾ? ಬರ್ರಿ. ಅವ್ಳು ಬೇಡ, ನೀವು ಆಂಟಿ ಮಧ್ಯ ಅಂತ. ಬೇಡ ಬೇಡ ಬೇಡ. ಎಲ್ಲ ಹಾಯ್ ಮಾಡಿ. ಹೇಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅನ್ನಿ.
ನಮ್ ಚೆನ್ನಾಗಿದೆಯಾ? ದುಡ್ಡೆಲ್ಲ ನಮಗೆ ಕೊಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ಮಾಮನ ಮನೆಗೆ ಕಾರ್ತಿಕಕ್ಕೆ ಹೋಗಿದ್ವಿ. ಕಾರ್ತಿಕದ ಫುಲ್ ವಿಡಿಯೋ ಈ Revathi Kannada vlogs ಚಾನಲಲ್ಲಿ ಸಿಗುತ್ತೆ ನಿಮಗೆ. ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದೇನೆ, ತುಂಬ ಚೆನ್ನಾಗಿದೆ. ನಮ್ಮ ಫ್ಯಾಮಿಲಿ ನೋಡಿ, ನಾವೆಲ್ಲರೂ ಈಗ ವಿಷ್ಣು ಸಹಸ್ರನಾಮ ಹೇಳೋದಕ್ಕೆ ಓಂ ಹೇಳ್ತಾ ಇದ್ದೀವಿ. ಫ್ರೆಂಡ್ಸ್, ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ನಮ್ಮ ಫ್ಯಾಮಿಲಿ ಅಂತ ಸಹ ಕಮೆಂಟ್ ಮಾಡಿ. ಆರ್ ಜಿ ಟೈಲರಿಂಗ್ ಕ್ಲಾಸ್ ನೋಡ್ತಾ ಇದ್ರಲ್ಲ, ಈ Revathi Kannada vlogs ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ ಶ್ರೀರಾಮ ನಾಮ ವರಾನನೆ ಓಂ ನಮ ಇತಿ.
ವಿಷ್ಣು ಸಹಸ್ರನಾಮ ಆದಮೇಲೆ ದೀಪ ಹಚ್ಬಿಟ್ಟು ಪೂಜೆ ಆಯಿತು. ಮಂಗಳಾರತಿ ಮಾಡಿ ಮಂಗಳಾರತಿ ಕೊಡ್ತಾ ಇದ್ದಾರೆ. ಮಾಮನೇ ಪೂಜೆ ಮಾಡ್ತಾರೆ, ಯಾರು ಭಟ್ರು ಯಾರು ಬರೋದಿಲ್ಲ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಈಗ ಮಂಗಳಾರತಿ ಎಲ್ಲ ಕೊಡ್ತಾ ಇದ್ದಾರೆ. ದೀಪ ಈಗ ನಾವು ದೀಪ ಹಚ್ಚಾದ್ಮೇಲೆ ಆರತಿ ಹಾಡು ಹೇಳಿ ಪಾನಕ ಕುಡಿಯೋ ಅಂಥ ಒಂದು ಪದ್ಧತಿ ಇದೆ.
ಲಕ್ಷ್ಮೀ ಸರಸ್ವತಿಗೆ ವಿದ್ಯಾದಾಯಿನಿ ಬುದ್ಧಿ ಪ್ರದಾಯಿನಿ ವಿಶ್ವ ವಿನೋದಿನಿ ಶಾರದೆಗೆ.
ಓ ಅಮ್ಮ ಮೂಲ್ತುಲೆ.
ನೋಡಿ ಫ್ರೆಂಡ್ಸ್, ದೇವರ ಅಲಂಕಾರ ಎಷ್ಟು ಚೆನ್ನಾಗಾಗಿದೆ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ತುಳಸಿ ಕಾರ್ತಿಕನ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಇವರು ನಮ್ಮ ಮಾಮಿ, ಮತ್ತೊಬ್ಬರು ಮಾಮಿ, ಎಲ್ಲ ಟೋಟಲ್ ನಮ್ಮ ಫ್ಯಾಮಿಲಿ ಫುಲ್ ಇದ್ದಾರೆ. ನಮ್ಮ ಅತ್ತೆ ಇದ್ದಾರೆ, ಇನ್ನೊಬ್ಬರು ಅತ್ತೆ ಮಗಳು ಅವರು. ಟೋಟಲ್ ಇಡೀ ಫ್ಯಾಮಿಲಿ ಇದ್ದರು, ಹಾಗಾಗಿ ತುಂಬ ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ನಿಮ್ಮೂರಲ್ಲೆಲ್ಲ ಯಾವ ರೀತಿ ಕಾರ್ತಿಕನ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. R G tailoring class support ಮಾಡ್ದಂಗೆ Revathi Kannada vlogs channel ಸಹ ಸಪೋರ್ಟ್ ಮಾಡಿ. ಇದು ನಮ್ಮ ಫ್ಯಾಮಿಲಿಗೋಸ್ಕರ ಮಾಡಿರೋಂಥ ಚಾನಲು. ಇದರಲ್ಲೂ ಸಹಿತ ತುಂಬ ಟಿಪ್ಸ್ಗಳನ್ನು ಹೇಳ್ತೀನಿ, ತುಂಬ ವೀಡಿಯೋಸ್ ಹಾಕೋದಿದೆ, ಟೈಮ್ ಸಿಗ್ತಿಲ್ಲ ಅಷ್ಟೇ. ನೋಡಿ, ಪೂಜೆ ಎಲ್ಲ ಆಯಿತು. ಅರಿಶಿನ ಕುಂಕುಮ ಕೊಡೋ ಅಂಥ ಪದ್ಧತಿ ಇರುತ್ತೆ, ಅದನ್ನು ಕೊಡ್ತಾಯಿದ್ರು. ನಂತರ ಈಗ ಪಾನಕ ಕುಡಿಯೋದು ಮತ್ತು ಪ್ರಸಾದ ಮಾಡಿದರು. ಅವಲಕ್ಕಿ ಮತ್ತು ಕಡಲೆ ಪ್ರಸಾದ ಮಾಡಿದರು, ತುಂಬ ಚೆನ್ನಾಗಿತ್ತು. ನಿಮ್ಮ ಸೈಡಲ್ಲೂ ಪಾನಕ ಕೊಡುವಂಥ ಪದ್ಧತಿ ಇದೆಯಾ ಫ್ರೆಂಡ್ಸ್? ನೋಡಿ, ತುಳಸಿ ಕಾರ್ತಿಕ ಎಷ್ಟು ಚಂದ ಅಲಂಕಾರ ಮಾಡಿದರು. ಫ್ರೆಂಡ್ಸ್, ಈ ವಿಡಿಯೋ ಒಂದು ಲೈಕ್ ಮಾಡಿ.
ನೋಡಿ ಫ್ರೆಂಡ್ಸ್, ಡೆಕೋರೇಷನ್ ಎಲ್ಲ ಮಾಮನೆ, ವಾಸು ಮಾಮನೆ ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ರಸಾದ ಕೊಡೋದಕ್ಕೆ ಶುರು ಮಾಡಿದ್ಲು ನಮ್ಮ ಚೈತನ್ಯ. ಮತ್ತು ಬೇರೆಯವರೆಲ್ಲರೂ ಗಂಡು ಮಕ್ಕಳೆಲ್ಲ ಪಟಾಕಿ ಹಿಂದೆ ಹೋಗಿ ಪಟಾಕಿ ಹೊಡಿತಿದ್ರು. ನಾವು ಇಲ್ಲೇ ಪ್ರಸಾದವನ್ನು ತಿಂತ. ಪಾನಕ ಯಾವ ರೀತಿ ಇರುತ್ತೆ ಅಂದರೆ ಕಾಳುಮೆಣಸು ಮತ್ತು ಬೆಲ್ಲ ಹಾಕ್ಬಿಟ್ಟು ಮಾಡುವಂಥದ್ದು. ಯಾಕಂದರೆ ಇನ್ಮೇಲೆ ಚಳಿ ಇರುತ್ತಲ್ವ, ಕಾರ್ತಿಕದಲ್ಲಿ ಪಾನಕ ಸ್ಪೆಷಲ್ ಆಗಿರುತ್ತೆ. ನೋಡಿ, ಪಾನಕ ರೆಡಿಯಾಗಿದೆ. ಎಲ್ರಿಗೂ ಕೊಟ್ಟರು. ತುಂಬ ಖಾರ ಇತ್ತು, ಅಂದರೆ ಇನ್ನೂ ಸ್ವಲ್ಪ ಖಾರ ಬೇಕಿತ್ತು. ನಂತರ ನಾವು ಪಟಾಕಿ ಎಲ್ಲ ಹೊಡೆದ್ವಿ. ನೋಡಿ, ನಾನು ಪಟಾಕಿ ಅಂದರೆ ಹೆದರಿಕೆ, ಸುರ್ಸುರು ಕಡ್ಡಿ ಮಾತ್ರ ಹಚ್ತಾ ಇದ್ದೀವಿ. ಈಗ ಪಟಾಕಿ ಎಲ್ಲ ಆದ ನಂತರ ಕಳಸ, ದೀಪ ಇದನ್ನೆಲ್ಲ ಒಯ್ಯುವಂತಹ ಒಂದು ಪದ್ಧತಿ ಇದೆ. ಮತ್ತು ನಾವು ಮನೆ ದೇವರು ತಿರುಪತಿ ಆಗಿರೋದ್ರಿಂದ ತಿರುಪತಿಗೆ ಕಾಣಿಕೆ ಸಮೇತ ಕಾರ್ತಿಕದಲ್ಲಿ ಹಾಕ್ತೀವಿ. ಮತ್ತು ಶ್ರಾವಣದಲ್ಲಿ ಒಂದ್ಸರಿ ಹಾಕ್ತೀವಿ. ನೋಡಿ, ದೀಪ, ಕಳಸ, ಆರತಿ ತಟ್ಟೆ, ಅರಿಶಿನ ಕುಂಕುಮದ ಬಟ್ಲು, ಹೀಗೆ ಒಂದು ರೌಂಡನ್ನು ಸುತ್ತಾಕ್ಬಿಟ್ಟು ದೇವ್ರ ಮನೇಲಿ ಒಯ್ದುಬಿಟ್ಟು ಇಡಬೇಕು. ನಮ್ಮ ಮನೇಲಿ ಯಾರ ಮನೇಲೇ ಕಾರ್ತಿಕ ಆದ್ರೂ ಇದೇ ರೀತಿ ಪದ್ಧತಿ ಮಾಡ್ತೀವಿ. ತುಳಸಿಗೆ ಒಂದು ರೌಂಡ್ ಸುತ್ತಬಿಟ್ಟು ದೇವ್ರ ಮನೇಲಿ ಒಯ್ದುಬಿಟ್ಟು ಕಳಸ, ದೀಪ ಎಲ್ಲ ಇಡೋ ಅಂಥದ್ದು. ನೀವು ಸಹ ಕಾರ್ತಿಕದಲ್ಲಿ ದೇವರಿಗೆ ಅಂದರೆ ತಿರುಪತಿ ಮನೆ ದೇವರಾದವರು ದುಡ್ಡನ್ನು ಹಾಕ್ತಾರೆ. ನಿಮ್ಮಲ್ಲೂ ಇದೆಯಾ ಈ ಪದ್ಧತಿ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡಿ, ಈಗ ಮುಂದೆ ಹೋಗ್ತಾರಲ್ಲ ಅವರಿಗೆ ಕಾಲಿಗೆ ನೀರು ಹಾಕ್ಬಿಟ್ಟು ಒಳಗಡೆ ಕಳಿಸ್ಬೇಕು. ಚೈತನ್ಯ ಹಾಕ್ತಾ ಇದ್ದಾಳೆ ಕಾಲಿಗೆ ನೀರು.
ಮಾಮಿ ಹಂಗೆ ತಿರ್ಗಿ.
ತಡಿಗೆ ಹಾಕ್ಬಿಡಾಕಿತ್ತು.
ಸೌಟಲ್ಲಿ ಹೊಡಿಬೇಡ ಮಾರಾಯ್ತಿ ನೀನ್ ಆಮೇಲೆ. ಹಾ.
ಮಿಕ್ಸಿ ಮಿಕ್ಸಿ ನಿಲ್ಲಿ ತಡೀರಿ, ಮಿಕ್ಸಿ ನಿಲ್ಲಿ ತಡೀರಿ. ಹಾ, ಈಗ
ವಾಸು ಮಾಮನ ಮನೆಯಲ್ಲಿ ಈ ರೀತಿ ದೇವ್ರ ರೂಮು ಇದೆ. ತುಂಬ ಇಷ್ಟ ಆಯಿತು ನನಗೆ ದೇವ್ರ ರೂಮು. ಸಿಂಪಲಾಗಿ ಮಾಡಿದ್ದಾರೆ. ದೇವ್ರ ಫೋಟೋಗಳೇನು ಜಾಸ್ತಿ ಇಲ್ಲ. ಸಿಂಪಲಾಗಿ ಮನೆ ದೇವರು ಮತ್ತು ಸತ್ಯನಾರಾಯಣ ಸ್ವಾಮಿ ಫೋಟೋ ಇದೆ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ.
ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮದು ಒಂದೆರಡು ರೀಲ್ಸ್ ಮಾಡಿದ್ವಿ. ಆ ವಿಡಿಯೋ ಸಹಿತ ನಾನು ಹಾಕಿ ಹಾಕಿದ್ದೀನಿ ಇದೇ ಚಾನಲಲ್ಲೇ ನಿನ್ನೆ ರಾತ್ರಿನೇ. ನೋಡಿ, ಎಲ್ಲರೂ ಖುಷಿಯಾಗಿ ಸೇರಿಕೊಂಡು, ಅಂದರೆ ಸ್ವಲ್ಪ ಜನ ಅಡುಗೆ ಮಾಡ್ತಾಯಿದ್ರು, ನಾವು ಈ ರೀತಿ ರೀಲ್ಸನ್ನು ಒಂದೆರಡು ರೀಲ್ಸ್ ಮಾಡಿ ಖುಷಿ ಪಟ್ವಿ. ಅವ್ರ ಮನೆ ಎದುರುಗಡೆ ವಾತಾವರಣ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಆಯಿತು. ನೋಡಿ, ವಾಸಮ್ಮನ ಮಕ್ಕಳು, ಜಗದೀಶ್ ಮಾಮನ ಮಗ, ನಾವೆಲ್ಲರೂ ಸೇರಿ ಒಂದು ರೀಲ್ಸನ್ನು ಮಾಡಿದ್ವಿ. ಒಂದು ಎರಡು ಮೂರು ರೀಲ್ಸ್ ಮಾಡಿದ್ವಿ. ಅದರ ಒಂದೆರಡು ಕ್ಲಿಪ್ಪು ನೋಡಿ ಫ್ರೆಂಡ್ಸ್. ನಾನು ಸಹಿತ ಮಾಡಿದ್ದೀನಿ, ಹಾಗೆ ನಮ್ಮ ಆಂಟಿ ಸಮೇತ ಮಾಡಿದರೆ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್.
ಒಬ್ಳು ಕೊನೆಯ, ಒಬ್ಳು ಅಸ್ಸಾಂ ಅಂತ.
ಒಂಬತ್ತು ಗಂಟೆ ಆಗಿತ್ತು, ಊಟಕ್ಕೆಲ್ಲ ಕುತ್ಕೊಂಡ್ವಿ. ಪ್ರತಿಯೊಬ್ಬರು ಊಟದ ಕಾರ್ಯಕ್ರಮದಲ್ಲಿದ್ದಾರೆ. ಫಸ್ಟು ಮಕ್ಕಳು ದೊಡ್ಡವರೆಲ್ಲ ಊಟ ಮಾಡಿದ್ರು, ನೆಕ್ಸ್ಟು ನಾವು ಲೇಡೀಸ್ ಊಟ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಊಟ ಸಿಂಪಲ್ಲಾಗಿ ತುಂಬ ಚೆನ್ನಾಗಿತ್ತು. ಹೋಳಿಗೆ, ಪಾಯಸ, ಅನ್ನ, ಸಾಂಬಾರು, ಕೋಸಂಬರಿ ಇತ್ತು. ಚಳಿ ಸಹ ತುಂಬ ಜಾಸ್ತಿ ಇತ್ತು. ನಿಮ್ಮೂರಲ್ಲೂ ಸಹ ಚಳಿ ಇದೆಯಾ ಅಂತೇಳಿ ಕಮೆಂಟ್ ಮಾಡಿ. ಮಾಮನ ಮಕ್ಕಳು, ನನ್ನ ಮಗ ಒಬ್ಬ, ಹಾಗೆ ಚೈತನ್ಯ, ನಮ್ಮ ಮನೆಯವರು ಎಲ್ಲರೂ ಇದ್ದರು. ಇನ್ನೂ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನ ಇದ್ದಾರೆ. ಅಂದರೆ ದೂರ ದೂರ ಇರೋದ್ರಿಂದ ಬರೋದಕ್ಕೆ ಕಷ್ಟ ಆಗುತ್ತೆ. ಇವತ್ತು ಇನ್ನೊಂದು ಮಾಮನ ಮನೆಗೆ ಪೂಜೆ ಇದೆ, ಅಲ್ಲಿ ಬಂದರೆ ನಾನು ಅಲ್ಲೂ ಸಹ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಇನ್ನು ಸದ್ಯದಲ್ಲೇ ನಮ್ಮ ಫ್ಯಾಮಿಲಿಯಲ್ಲಿ ಇನ್ನೊಂದು ನಮ್ಮ ಚೈತನ್ಯನ ಒಂದು ಮದುವೆ ಇದೆ. ಆ ಮದುವೆ ವಿಡಿಯೋ ಸಹಿತ ನನ್ನ ಈ ಚಾನಲಲ್ಲಿ ಬರುತ್ತೆ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಊಟ ತುಂಬ ಚೆನ್ನಾಗಾಯಿತು. ಊಟ ಎಲ್ಲ ಆಗಿ ಇನ್ನು ನಮ್ಮ ಊಟ ಒಂದು ಬಾಕಿ ಇತ್ತು. ಮಾವ ಮಾ ಮತ್ತೊಬ್ಬರು ಮಾಮ ಎಲ್ಲ ಸೇರಿ ಊಟ ಮಾಡ್ತಾ ಇದ್ದಾರೆ. ಫಸ್ಟು ಮಕ್ಕಳು ದೊಡ್ಡವರೆಲ್ಲ ಊಟ ಆಯಿತು. ನೆಕ್ಸ್ಟು ನಾವು ಲೇಡೀಸ್ ಎಲ್ಲ ಊಟ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಖುಷಿ ಇರುತ್ತೆ ಫ್ಯಾಮಿಲಿ ಅಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಫಂಕ್ಷನ್ ಅಂತ ಮಾಡಿದಾಗ ಎಷ್ಟೊಂದು ಖುಷಿ ಇರುತ್ತೆ. ಎಷ್ಟು ಮನೇಲಿ ಯಾವಾಗಲೂ ಕೆಲಸ ಕೆಲಸ ಅಂತ ಹೇಳಿ ನಾವು ಇರ್ತೀವಿ.
ಹೌದೌದು, ಇಲ್ಲೊಂದು ಇಲ್ಲೊಂದು
ಈ ರೀತಿ ಫ್ಯಾಮಿಲಿ ಎಲ್ಲ ಸೇರಿಕೊಂಡಾಗ ಎಷ್ಟು ಖುಷಿ ಇರುತ್ತೆ.
ತಿನ್ನಿಸ್ರಿ ಅಂದ್ರೆ ಅವರೇ ತಿಂತಾರೆ. ಅದು ನುಗ್ಗೆಕಾಯಿ ತಿನ್ಸಿ, ನುಗ್ಗೆಕಾಯಿ. ತಿನ್ಸಿ ತಿನ್ಸಿ. ಹಾ ಸೂಪರ್.
ಹಂಗಲ್ಲ.
ಬರ್ತದೆ ಬರ್ತದೆ. ಇವ್ರ ಆ ಕಡೆಗೆ, ನೀವು ಆ ಕಡೆ ನೋಡಿ.
ಹಂಗೆ ಜಿರ್ಲೆನ್ ಹಾಕ್ಬಿಡ್ಬೇಕು.
ಹಾ, ತಿನ್ಸಿ ತಿನ್ಸಿ ತಿನ್ಸಿ. ಬಡ್ಸೋರನ್ನು ಸ್ವಲ್ಪ ತೆಗೆಯುವ.
ಚಿನ್ನು.
ಇವ್ರದೇ ಮಜಾ ಐತಿ ಎಂತ ಕ್ಯಾಮ್ರಾ ಕ್ಯಾಪ್ಚರ್ ಆಗ್ಬಲ್ಲ.
ಇಲ್ಲ ಇಲ್ಲ.
ಹಾ ಮಲ್ಪ್ಲೆ.
ಜಾರ್ಖಂಡ್. ಈ ಮಾಮ ಮೋದಿ ಪಿ ಏನದು. ಈ ಮಾಮ ಮಣಿಪುರ, ಆ ಮಾಮ ಜಾರ್ಖಂಡ್. ಫ್ರೆಂಡ್ಸ್, ಹತ್ತು ಗಂಟೆ ಆಗಿತ್ತು. ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಇನ್ನು ನಾವೆಲ್ಲರೂ ಮನೆಗೆ ಹೊರಟ್ವಿ. ಇರೋ ಅಷ್ಟು ಸ್ವಲ್ಪ ಟೈಮ್ ಆದರೂ ತುಂಬ ಖುಷಿಯಾಗಿ ಕಳೆದ್ವಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್. ಎಲ್ಲರೂ ಸಪೋರ್ಟ್ ಮಾಡಿ, ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನೋಡಿ, ನಮ್ಮ ಫ್ಯಾಮಿಲಿ ಇನ್ನೂ ಜನ ಇದ್ದಾರೆ, ಇನ್ನೂ ಹೆಚ್ಚು ವಿಡಿಯೋಗಳನ್ನು ಹಾಕ್ತೀನಿ.
ಅವ್ರು ವಿಡಿಯೋ ಬರ್ತಿದ್ದಾರೆ.
ಕೈ ತೊಳ್ಕೊಂಡ್.